ಸರ್, Darshan ಅವರು ಕನ್ನಡ ಚಿತ್ರರಂಗಕ್ಕೆ ಸೂಪರ್ ಸ್ಟಾರು. ಯಾಕೆ ಜಾಗರೂಕತೆಯಿಂದ ಇರೋದು ಬಿಟ್ಟು ಯಾಕೆ ಪದೇ ಪದೇ ಈ ರೀತಿ ಸಿಲುಕೊಂಡು ಫೇಲ್ಯೂರ್ ಆಗ್ತಿದ್ದಾರೆ ಅಂತ ಅನಿಸುತ್ತೆ ನಿಮಗೆ ಅಂತ?
ಮೇಡಮ್, ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಅವ್ರ ಕನ್ನಡ ಚಿತ್ರರಂಗ ಅವ್ರ ಸಾಧನೆ ಇದೆ ಅಷ್ಟೇ ಹೇಳ್ಬೋದು. ಕಾನೂನು ಮಾಡಿದ್ರೆ ತಪ್ಪನ್ನ ಅನುಭವಿಸ್ಲೇಬೇಕಮ್ಮ, ಕಾನೂನು ಹೇಳುತ್ತೆ ಮಾಡ್ಕೊಳ್ಳೋದು ಅಷ್ಟೇ.
ಸರ್, ಜೊತೆಗೆ ಈಗ Charge Sheet ಸಲ್ಲಿಕೆ ಆಗಿರೋದ್ರಿಂದ ಅವ್ರ ಭವಿಷ್ಯ ನಿರ್ಧಾರ ಆಗುತ್ತೆ. ಅಕಸ್ಮಾತ್ ಏನಾದರೂ ಅವ್ರಿಗೆ ಶಿಕ್ಷೆ ಆದರೆ ಕನ್ನಡ ಇಂಡಸ್ಟ್ರಿಗೆ ಎಷ್ಟು ಲಾಸ್ ಆಗುತ್ತೆ ಅಂತ ಅನಿಸುತ್ತೆ ನಿಮಗೆ?
ಅದು ಮುಂದೆ ಹೇಳ್ತೀನಿ ಮೇಡಮ್. ಅದು ಇನ್ನೂ ಕಾನೂನಿನ ಅಡಿಯಲ್ಲಿ ಅವರು ಎನ್ಕ್ವೈರಿ ಆಗುತ್ತೆ, ಅವ್ರು ಆದಮೇಲೆ ಜಡ್ಜ್ಗಳು ಜಡ್ಜ್ಮೆಂಟ್ ತೊಗೊತಾರೆ, ಆಮೇಲೆ ಹೇಳ್ಬೋದು ಹೊರತು ಈಗ ಹೇಳೋಕ್ಕಾಗಲ್ಲಮ್ಮ.
ಸರ್, ಜೊತೆಗೆ ಇವತ್ತು ಮತ್ತೊಂದು ಡೆವಲಪ್ಮೆಂಟ್ ಆಗಿರುವಂಥದ್ದು, ಕನ್ನಡ ಇಂಡಸ್ಟ್ರಿನಲ್ಲೂ ಕೂಡ ಹೇಮಾ ಕಮಿಟಿ ವರದಿಯನ್ನು ಒಂದು ರೀತಿ ಜಾರಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ಒಂದು ಕಮಿಟಿಯನ್ನು ರಚಿಸಬೇಕು ಕನ್ನಡ ಚಿತ್ರರಂಗದಲ್ಲೂ ಕೂಡ. ಯಾಕಂದರೆ ಹೆಣ್ಣು ಮಕ್ಕಳ ಮೇಲೆ ಕನ್ನಡ ಚಿತ್ರರಂಗದಲ್ಲಿ ದೌರ್ಜನ್ಯಗಳು ಆಗ್ತಾನೆ ಬಂದಿದೆ. ಸೊ ಹೀಗಾಗಿ ಒಂದು ರೀತಿ ಕಮಿಟಿಯನ್ನು ಜಾರಿಗೊಳಿಸಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇವತ್ತು CMಗೆ ಫೈರ್ ಕಮಿಟಿಯಿಂದ ಒಂದು ಮನವಿಯನ್ನು ಸಲ್ಲಿಸಿರುವಂಥದ್ದು. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಬಟ್ ಈಗ ನೋಡಿ, ಹೇಮಾ ಕಮಿಟಿ ಮಾಡಿಬಿಟ್ಟು ಕೇರಳದಲ್ಲಿ ಸರ್ಕಾರ ರಚನೆ ಮಾಡಿ ಅದ್ರ ಬಗ್ಗೆ ಏನು ಎನ್ಕ್ವೈರಿ ಮಾಡುತ್ತೋ ಅದ್ರ ತಕ್ಕಂತೆ ನಾವು they will take action ಅಂತ ಹೇಳಿದ್ದಾರೆ. ಅದು ಒಳ್ಳೆಯ ವಾತಾವರಣ. ಅದೇ ಥರ ಕರ್ನಾಟಕದಲ್ಲೂ ಕೂಡ ಎಲ್ಲೂ ಎಲ್ಲ ಕಡೆ ನಡೆಯುವಂಥದ್ದು ವಿಚಾರಗಳು, ಇಂಥ ವಿಚಾರಗಳಿಗೆ ಮಹಿಳೆಯರಿಗೆ ಶೋಷಣೆ ಆಗೋದು ವಿಚಾರ ಬಂದಾಗ ಅದು ಸ್ಟ್ರಿಕ್ಟ್ ಕಾನೂನು ಗೈಡ್ನೆಸ್ ಬೇಕೇ ಬೇಕು ಇದರಲ್ಲಿ. ಯಾಕಂದರೆ ಇತ್ತೀಚಿನ ಅದು ಹೆಚ್ಚಾಗ್ತಾ ಇರೋದ್ರಿಂದ ಅಕಸ್ಮಾತ್ ಅವರು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ ಪಕ್ಷದಲ್ಲಿ ಸಪೋರ್ಟ್ ಮಾಡೋಂಥ ಸರ್ಕಾರನೂ ಕೂಡ ಮಾಡಬೇಕು. ಸಾರ್ವಜನಿಕರಾಗಿ ನಾವು ಚಿತ್ರೋದ್ಯಮದಲ್ಲೂ ಕೂಡ ಅದು ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಇಂಥದ್ದೊಂದು ಕಮಿಟಿ ಬೇಕಾ ಸರ್ ಚಿತ್ರರಂಗಕ್ಕೆ?
ಅಲ್ಲ, ಇರಬೇಕಂದ್ರೆ ಸ್ವಲ್ಪ ಭಯ ಇರಬೇಕು ಅಂತ. ಕಮಿಟಿ ಫಾರ್ಮೇಷನ್ ಮಾಡಿದಾಗ ಸ್ವಲ್ಪ ಕಾನೂನು ಅಡಿಲಿ ಇಂತಿಂಥದ್ದು ನಡೀತಾ ಇದೆ, ಹಿಂಗೆ ಆಗ್ತಾ ಇದೆ ಅಂದಾಗ ಇಂಥ ಅನಾಹುತ ನಡೆಯೋದು ತಪ್ಪಿಸೋದಕ್ಕೆ ಒಂದು ದಾರಿ ಆಗುತ್ತೆ ಅಂತ ನನ್ನ ಅನಿಸಿಕೆ.